ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಎಲ್ಲರಿಗೂ Janani all in one YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಹೀಗೆ ನೋಡ್ತಾ ಇರ್ರಿ. ಆಮೇಲೆ ಯಾರೆಲ್ಲ ನಮ್ಮ ವೀಡಿಯೋಸ್ನ ಇನ್ನೂ ನೋಡ್ತಿಲ್ಲ ಅವರೆಲ್ಲ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಬೆಲ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಇವತ್ತಿನ ಈ ವಿಡಿಯೋದಾಗ ನಾವು ಎರಡು ಕ್ವಿಕ್ ರೆಸಿಪಿನ ನೋಡೋಣ ಬರ್ರಿ, ಏನೇನ ಅಂಥೇಳಿ. ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಮಂಡಕ್ಕಿ ರೀ, ಮಂಡಕ್ಕಿ ಒಗ್ಗರಣೆ. ಏನೋ ಗ್ಯಾಸ್ ಬಳಸದೆ ಏನೋ ಒಗ್ಗರಣೆ ಮಾಡಲಿಲ್ದಂಗೆ ಹೆಂಗೆ ಮಂಡಕ್ಕಿದು ಸ್ನ್ಯಾಕ್ಸ್ ಮಾಡ್ಬೋದು, ಮಂಡಕ್ಕಿ ಮಾಡ್ಬೋದು ಅಂಥೇಳಿ ಈ ವಿಡಿಯೋದಾಗ ನೋಡೋಣ. ಇನ್ನೊಂದು ಏನು ಮಸಾಲೆ ರುಬ್ಕೊಳ್ಳಿಲ್ದಂಗೆ ಚಿಕನ್ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಫಸ್ಟ್ ಈಗ ಮಂಡಕ್ಕಿ ರೆಸಿಪಿ ನೋಡೋಣ. ಮಂಡಕ್ಕಿ ಕುರುಕುರು ಮಂಡಕ್ಕಿ ತೊಗೋರಿ, ಅದಕ್ಕೊಂದು ದೊಡ್ಡ ಈರುಳ್ಳಿನ ಹೆಚ್ಚಾಕ್ರಿ, ಆಮೇಲೆ ಒಂದು ದೊಡ್ಡ ಟಮೋಟಾನ ಹೆಚ್ಚಾಕ್ರಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಹಸೆಕಾಯಿ ಪೇಸ್ಟ್ ಕೂಡ ಹಾಕ್ಬೋದು, ನಿಮಗೆ ಬೇಕಾದ್ರೆ ಆಪ್ಷನಲ್ ಖಾರದ ಪುಡಿನೂ ಹಾಕ್ಬೋದು. ಆಮೇಲೆ ನಮ್ಮ ಕಡೆ ದಾಣಿ ಅಂತ ಕರಿತೇವೆ ರೀ ಇವಕ್ಕೆ, ದಾಣಿ ಅಥವಾ ನೀವೇನು ಸೇವ್ ಅಂತಂತಿರಲ್ಲ ಅವನ್ನ ಅದಕ್ಕೆ ಹಾಕ್ರಿ. ಆಮೇಲೆ ಒಂಚೂರು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆಂದಾಗ ಕಲಸ್ಕೊರಿ. ಏನು ಒಲಿನೂ ಯೂಸ್ ಮಾಡೋಂಗಿಲ್ಲ, ಮಸ್ತ್ ಚಾಟ್ಸ್ ರೀ ಇವು, ಅಂದ್ರೆ ಮಂಡಕ್ಕಿದ ಚಾಟ್. ಉಪ್ಪು ಹಾಕಿ ಆಮೇಲೆ ಮ್ಯಾಲೆ ಒಂಚೂರು ಎಣ್ಣೆ, ಹಸಿ ಎಣ್ಣೆ ಹಾಕಿ ಅವನ್ನ ಚೆಂದಾಗ ಕಲಸ್ಕೊಂಡು ತಿಂದ್ವಿ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೇವೆ ರೀ. ನೀವು ಮನ್ಯಾಗ ಒಂದ್ಸರಿ ಹಿಂಗೆ ಟ್ರೈ ಮಾಡಿ ನೋಡಿರಿ. ಮಳೆಗಾಲಕ್ಕಂತೂ ಸಾಯಂಕಾಲ ಚುಮ್ಮರಿ ಅಂದ್ರೆ ಮಂಡಕ್ಕಿ ತಿನ್ನೋದಂದ್ರೆ ಭಾಳ ಏನ್ರಿ ಮಜಾ ಬರ್ತೈತಿ. ಇನ್ನೊಂದು ಕ್ವಿಕ್ಕಾಗಿ ಚಿಕನ್ ಗ್ರೇವಿ ಅಥವಾ ಚಿಕನ್ ರೆಸಿಪಿ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಆಮೇಲೆ ಒಂದು ಪಾತ್ರೆಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲ ಹೆಚ್ಚಿ ಅವನ್ನ ಫ್ರೈ ಮಾಡ್ಕೊರಿ. ಚೆಂದಾಗ ಫ್ರೈ ಮಾಡ್ಕೊಂಡಾದ್ಮೇಲೆ ಏನು ಮಾಡ್ತೀರಿ, ಅದಕ್ಕೆ ನಾವು ಚಿಕನ್ನ ಹಾಕಿ ಅದು ನೀರು ಬಿಡೋವರೆಗೂ ಚೆಂದಾಗ ಫ್ರೈ ಮಾಡ್ಕೊರಿ. ಇದು ನೋಡಿರಿ ಭಾಳ ಟೈಮ್ ಏನು ತೊಗೊಳಂಗಿಲ್ಲ, ಅಂದ್ರೆ ಮಸಾಲೆನೂ ರುಬ್ಬೋ ಅವಶ್ಯಕತೆಯೂ ಏನು ಇರಂಗಿಲ್ಲ. ಸಿಂಪಲ್ಲಾಗಿ ಜಾಸ್ತಿ ಮಸಾಲೆ ಏನು ಯೂಸ್ ಮಾಡ್ಲಿಲ್ದಂಗೆ ಚಿಕನ್ ಗ್ರೇವಿಯನ್ನು ಮಾಡ್ಕೊಬೋದು. ಚಿಕನ್ನಿಗೆ ಒಂದು ಸ್ವಲ್ಪ ಅರಿಶಿನ, ಆಮೇಲೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ ಚೆಂದಾಗ ಕಲಸಿ ಅದನ್ನು ಕುದಾಕ್ಬಿಡ್ರಿ. ಉಪ್ಪು ಹಾಕ್ರಿ, ಉಪ್ಪು ಹಾಕಿ ಚೆಂದಾಗ ಕಲಸಿ ಕುದಾಕ ಬಿಡ್ರಿ ಅದನ್ನ. ಇದು ನಮ್ಮ ಮನ್ಯಾಗ ಮಸಾಲೆ ಯಾರು ಜಾಸ್ತಿ ತಿನ್ನಂಗಿಲ್ಲ ರೀ ಕೊಬ್ಬರಿ ಐಟಮ್, ಅದಕ್ಕೆ ನಮ್ಮ ಮಮ್ಮಿ ಸಿಂಪಲ್ಲಾಗಿ ಈ ರೀತಿಯಾಗಿ ಮಾಡ್ತಾರೆ. ಇದು ಚಪಾತಿಗೂ ರೊಟ್ಟಿಗೂ ಆಮೇಲೆ ಅನ್ನಕ್ಕೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತೈತಿ. ಮನ್ಯಾಗ ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ನೋಡಿರಿ ಈ ರೀತಿಯಾಗಿ ಅದ ನೀರು ಬಿಟ್ಕೊತೈತಿ. ಆಮೇಲೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿ ಕುದಾಕಿಟ್ಬಿಟ್ರೆ ಚಿಕನ್ ಪೀಸ್ ಕುದಿಯೋವರೆಗೂ ಕುದಿಸ್ಬೇಕ್ರಿ ಅದನ್ನು.
ನೋಡಿರಿ, ಈ ರೀತಿಯಾಗಿ ನೀರು ಬಿಟ್ಟಾದಮೇಲೆ ಪೀಸ್ ಅರ್ಧ ಬೆಂದಮೇಲೆ ಏನು ಮಾಡ್ತೀರಿ, ನಿಮಗೆ ಬೇಕಾಗಿರುವಂಥ ಚಿಕನ್ ಮಸಾಲಾನ ಹಾಕಿ ಇನ್ನೊಂದು ಸರಿ ಚೆಂದಾಗ ಕೈಯಾಡಿ ಸ್ವಲ್ಪ ನೀರು ಹಾಕಿ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕುದಾಕ್ಬಿಟ್ವಿ ಅಂದ್ರೆ ಸಿಂಪಲ್. ನಮ್ಮ ಉತ್ತರ ಕರ್ನಾಟಕದ ಕಡೆ ಏನು ಮಸಾಲೆ ಯೂಸ್ ಮಾಡಲ್ದಂಗೆ, ಕೊಬ್ಬರಿ ಯೂಸ್ ಮಾಡಲ್ದಂಗೆ ಚಿಕನ್ ಗ್ರೇವಿ ಮಾಡೋದು ಹೆಂಗೆ ಅಂತ ಈಸಿಯಾಗಿ ಮಾಡ್ಕೋಬೋದು ರೀ. ಮನ್ಯಾಗ ಒಂದು 10ರಿಂದ 20 ನಿಮಿಷ ಸಾಕ್ರಿ ಇದನ್ನು ಮಾಡಾಕ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿರ್ತೈತಿ. ಎಣ್ಣೆ ಎಣ್ಣೆ ಚಪಾತಿಗೂ ಆಮೇಲೆ ರೊಟ್ಟಿಗೂ ಭಾಳ ಟೇಸ್ಟಿ. ನೋಡಿರಿ, ಕುದ್ದ ನಂತರ ಈ ರೀತಿಯಾಗಿ ಎಣ್ಣೆನ ಬಿಡಾಕೆ ಶುರು ಮಾಡೈತಿ, ನೀರು ಬಿಟ್ಟೈತಿ. ಪೀಸ್ ಅಂತೂ ಮಸ್ತ್ ಕುದ್ದಿದ್ದು ಟೇಸ್ಟಿ ಆಗಿತ್ತು. ನೀವು ಒಂದ್ಸರಿ ಮನ್ಯಾಗ ಏನು ಮಸಾಲೆ ಯೂಸ್ ಮಾಡಲಿಲ್ದಂಗೆ ಚಿಕನ್ ಗ್ರೇವಿನ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಇನ್ನೊಂದು ಏನಪ್ಪ ಅಂದ್ರೆ, ನಮ್ಮ ಮನ್ಯಾಗ ಚಿಕನ್ ತಂದಾಗ ಅದ್ರಾಗ ಅದು ಕೋಳಿದು ಲಿವರ್ ಹಾಕಿಸ್ಕೊಂಡು ಬಂದಿರ್ತಾರೆ ರೀ. ಆ ಲಿವರ್ನ ನಾವು ಏನು ಪಲ್ಯಕ್ಕೆ ಅದಕ್ಕೇನು ಹಾಕಂಗಿಲ್ಲ. ಯಾಕಂದ್ರೆ ಈ ರೀತಿಯಾಗಿ ಅದನ್ನು ತೊಳೆದು ಸ್ವಚ್ಛಾಗಿ ತೊಳೆದು ಒಲೆ ಮೇಲೆ ಈ ರೀತಿಯಾಗಿ ಒಂದು ಚಾಕು ಚುಚ್ಚಿ ಅದನ್ನೇನಾದರೂ ಬೇಯಿಸಿದ್ವಿ ಅಂದ್ರೆ ಅದು ಚಾಕ್ಲೇಟಿ ಚಾಕ್ಲೇಟಿ ಮಸ್ತ್ ಟೇಸ್ಟ್ ಆಗಿರ್ತೈತಿ. ಆಮೇಲೆ ಅದು ಸುಟ್ಟ ನಂತರ ಈ ರೀತಿ ಉಪ್ಪು ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ ತಿಂದ್ವಿ ಅಂದ್ರೆ ಭಾಳ ಟೇಸ್ಟ್ ಆಕೈತ್ರಿ. ನಮ್ಮ ಮನ್ಯಾಗ ನಾವು ಹಿಂಗೆ ಮಾಡ್ತೀವಿ. ನೀವು ಒಂದ್ಸರಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಸಿಂಪಲ್ ಚಿಕನ್ ಗ್ರೇವಿ ಹೆಂಗೆ ಮಾಡೋದು ಅಂತ ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching this video.